ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. Kannada astro media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ನೋಡಿ, ನಾವು ಮಂತ್ರದಲ್ಲಿ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತೀವಿ. ಅಂದರೆ ಗುರುನೇ ಬ್ರಹ್ಮ ನಮಗೆ. ಯಾಕಂದರೆ ನಾವು ದೇವ್ರನ್ನ ಡೈರೆಕ್ಟಾಗಿ ನೋಡಿರಲ್ಲ, ಗುರು ಮುಖಾಂತರ ದೇವರನ್ನ ನೋಡ್ತೀವಿ. ಹಾಗಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ಅವನೇನೆ. ಗುರುವೇ ಸರ್ವಲೋಕಾನಾಂ, ಎಲ್ಲ ಲೋಕಗಳಲ್ಲೂ ಗುರು ಇರ್ತಾನೆ. ಗುರು ಇಲ್ಲ ಇಂಥ ಲೋಕದಲ್ಲಿ ಅಂದರೆ ಅದು ಲೋಕನೇ ಅಲ್ಲ. ಅಂತಹ ಸರ್ವಲೋಕಗಳು ಒಡೆಯನಾಗಿರ್ತಕ್ಕಂಥ ಗುರುದೇವ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ. ಅವನಿದ್ದ ಇದ್ದ ಅಂದ್ರೇ ಅನಾರೋಗ್ಯದಿಂದ ಆರೋಗ್ಯದ ಕಡೆಗೆ ನಾವು ಹೋಗುವಂಥದ್ದು. ಅಂದರೆ ಎಲ್ಲ ಕಾಯಿಲೆಗಳ ಔಷಧಿಯನ್ನು ಕೊಡುವಂಥದ್ದು ಯಾರು ಅಂದರೆ ಗುರುಗ್ರಹ. ಹಾಗಾಗಿ ನಮ್ಮ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ, ಆರೋಗ್ಯದಲ್ಲಿ, ಆಯುಸ್ಸಲ್ಲಿ ಅನುಕೂಲ, ಮನಸ್ಸಿಗೆ ಉತ್ಸಾಹ, ಶಾಪದಿಂದ ಮುಕ್ತಿ. ಮತ್ತು ನಾವು ಏನಾದರೂ ಒಂದು ನಮಗೆ ಏನೂ ಇಲ್ಲ ಸ್ವಾಮಿ, ಯಾವಾಗ ನೋಡಿದ್ರು ಎಷ್ಟು ಬಂಗಾರ ಇದ್ರೂ ನಿಂತ್ಕೊಳ್ಳಲ್ಲ, ಆದ್ದರಿಂದ ನಮಗೆ ಬಂಗಾರ ಚಿನ್ನ ಪ್ರಾಪ್ತಿ ಆಗಬೇಕು ಅಂತ ಹೇಳಿದ್ರೆ ಗುರು ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಗ್ರಹ. ಸಂಪತ್ತಿಗೆ ಅಧಿಪತಿ, ಎರಡನೇ ಅಧಿಪತಿ ಯಾರು ಅಂದರೆ ಗುರುಗ್ರಹ. ಆದ್ದರಿಂದ ಗುರುವಿನ ಒಂದು ವಿಶೇಷವಾಗಿರ್ತಕ್ಕಂಥ ಜಪವನ್ನು ಮಾಡುವಂಥದ್ದು. ಈ ಒಂದು ಜಪವನ್ನು ಉತ್ತರ ದಿಕ್ಕಿನಲ್ಲಿ ಕೂತ್ಕೊಂಡು ಪ್ರಾತಃ ಕಾಲ, ಬೆಳಿಗ್ಗೆ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಪ್ರಾತಃ ಕಾಲದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಜಪ. ಚಿಕ್ಕ ಮಕ್ಕಳು ಆರು ವರ್ಷದಿಂದ ಅರವತ್ತು ವರ್ಷದವರೆಗೆ ಆ ಒಂದು ಈ ಒಂದು ಜಪವನ್ನು ಮಾಡ್ಬೋದು. ಅಂತಹ ಅದ್ಭುತವಾಗಿರ್ತಕ್ಕಂಥ ಜಪ. ಉತ್ತರ ದಿಕ್ಕಿನಲ್ಲಿ ಕೂತ್ಕೊಂಡು ಕಡಲೆಕಾಳು, ಏನು ಕಡಲೆಕಾಳು ಅಂತೀವಿ, ಅದನ್ನು ಗುರುಗ್ರಹದ ಒಂದು ಧಾನ್ಯ ಆಗಿರುತ್ತದು. ಅದನ್ನು ಒಂದು ಮುಷ್ಟಿ ಕೈಯಲ್ಲಿ ಇಟ್ಕೊಂಡು ಕಡಲೆಕಾಳನ್ನು ನಾವು ಗುರುಗ್ರಹ ಜಪವನ್ನು ಮಾಡಬೇಕು. ಪ್ರತಿ ದಿವಸನೂ ಮಾಡ್ತಾ ಇರಬೇಕು. ಪ್ರತಿ ದಿವಸನೂ ಮಾಡ್ತಾ ಆ ಕಡಲೆಕಾಳನ್ನು ಅರ್ಧ ಭಾಗ ನಾವು ತಿನ್ನೋಕ್ಕೆ, ಅರ್ಧ ಭಾಗ ದಾನ ಮಾಡೋಕ್ಕೆ ಇಟ್ಕೋಬೇಕು. ಫಸ್ಟು ದಾನ ಮಾಡಬೇಕು, ಆಮೇಲೆ ನಾವು ತಿನ್ನಬೇಕು. ಈ ಕಡಲೆಕಾಳನ್ನು ಕೈಯಲ್ಲಿ ಇಟ್ಕೊಂಡಾಗ ಓಂ ರಾಮ್ ಬೃಹಸ್ಪತಯೇ ನಮಃ. ಮೂಲ ಮಂತ್ರ ಬಂದು ಓಂ ರಾಮ್ ಹ್ರೀಂ ಹ್ರೌಂ ಸಹ ಬೃಹಸ್ಪತಯೇ ನಮೋ ನಮಃ.
ಈ ಮಂತ್ರವನ್ನು ನಾವು ಪ್ರತಿದಿನವೂ ಹೇಳ್ಕೊಂಡು ಬರಬೇಕು. ಮತ್ತು ಕಡಲೆಕಾಳನ್ನು ಎರಡು ಭಾಗ ಮಾಡಿ, ಒಂದು ಭಾಗ ದಾನ, ಒಂದು ಭಾಗ ನಾವು ಸೇವನೆ ಮಾಡೋಕ್ಕೆ. ಇದು ಮಾಡೋದ್ರಿಂದ ಗುರು ಶಾಪದಿಂದ ವಿಮುಕ್ತಿ ಹೊಂದ್ತಾರೆ, ಶಿವನ ಅನುಗ್ರಹ ಆಶೀರ್ವಾದ ಸಿಗುತ್ತೆ, ಸಂತಾನ ಆಗತ್ತೆ, ಮಕ್ಕಳಿಗೆ ಅನುಕೂಲ ಅಭಿವೃದ್ಧಿಗಳಾಗತ್ತೆ, ಮನೆಗೆ ಒಳ್ಳೆ ಯಶಸ್ಸು ಸಿಗುತ್ತೆ, ಚಿನ್ನ ಪ್ರಾಪ್ತಿ ಆಗುತ್ತೆ. ಎಲ್ಲವನ್ನು ಕೊಡುವಂಥವನು ಯಾರು? ಗುರುಗ್ರಹ. ಆದ್ದರಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳಿ ಕರಿತೀವಿ. ಹಾಗಾಗಿ ತಾವೆಲ್ಲರೂ ಕೂಡ ಗುರುಗ್ರಹದ ಜಪವನ್ನು ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿ ಅನುಕೂಲವನ್ನು ಪಡ್ಕೊಳ್ಳಿ. ಈ ಒಂದು Kannada astro Media ದಲ್ಲಿ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ನಿಮಗೋಸ್ಕರ ಹೇಳ್ತಾ ಇರ್ತೀವಿ. ಎಲ್ಲ ವಿಡಿಯೋವನ್ನು ಕರೆಕ್ಟಾಗಿ ನೋಡಿ, ಮಂತ್ರಗಳು ನಿಮ್ಗೆ ಗೊತ್ತಾಗದೇ ಇದ್ರೆ ಮತ್ತೆ ರಿಪೀಟ್ ಮಾಡಿ. ನಿಮಗೇನಾದರೂ ಒಂದು ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆಗಳು, ಪ್ರೇತ ಬಾಧೆ, ಶತ್ರು ಬಾಧೆ, ಅಂಥದ್ದು ಇಂಥದ್ದು ಏನು ಏನೇ ಇರಲಿ, ಒಂದ್ಸಲ ಸಂಪರ್ಕ ಮಾಡಿ. ಪ್ರಶ್ನಾಶಾಸ್ತ್ರ ಇದೆ, ಆ ಪ್ರಶ್ನಾಶಾಸ್ತ್ರ ದೇವಿಯ ಒಂದು ಸಿದ್ಧಿ, ದೀಪಯಕ್ಷಿಣಿಯ ಸಿದ್ಧಿಯಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ಮಾಡಿಕೊಡ್ತೀವಿ. ನಮಸ್ಕಾರ.